ಕರಿಯ ದಿಂಗಳಲ್ಲಿ ಬಿಳಿಯ ಕೇಜಿಗು ನೆರೆ ಕಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕಳಲಿಗೆ ಹೋಗಿ ಬಳಲಿ ಬಾಯರಿ ಬಂದೆ ಕುಡಿಯಕೊ ನೀರ್ ಕೋಡೆ ಮನಿ ಬಲೆ ಸುವಿಯ.
ನೀರ್ ಕೋಡೆ ಮನಿ ಬಲೆ ಸುವಿಯ.
ಕುಡಿಯಕೊ ನೀರ್ ಕೋಡೆ ಮನಿ ಬಲೆ ಸುವಿಯ.
ನೀರ್ ಕೋಡೆ ಮನಿ ಬಲೆ ಸುವಿಯ.
ನೀರನ್ನೇ ಕಾಶಾಳೆ ಮಣಿ ಮೇಲೆ ಎರಿಶಾಳೆ ಮೈಯಗಳ ನೀರ ವರಸುತ ಸುವಿಯ.
ಮೈಗಳ ನೀರ ವರಸುತ ಸುವಿಯ.
ಮೈಯಗಳ ನೀರ ವರಸುತ ಸುವಿಯ.
ಮೈಗಳ ನೀರ ವರಸುತ ಸುವಿಯ.
ಮೈಯಗಳ ನೀರ ವರಸುತ ಸೂಜಾಣೆ ಇದವೇ ನೀರಾಯ ವಸಗಯ ಸುವಿಯ.
ನೀರಾಯ ವಸಗಯ ಸುವಿಯ.
ಇದವೇ ನೀರಾಯ ವಸಗಯ ಸುವಿಯ.
ನೀರಾಯ ವಸಗಯ ಸುವಿಯ.
ನಿನ್ನ ಊರು ಮುಂದೆ ಅಳ್ಳವರಿಯ ಕಂಡೆ ಬೆಳ್ಳಿ ದ್ಯಾವನ ಕಂಡೆ ಬೆನಬಾಗಿ ಬಿಲ್ಲ ಬಿಡತಿದ್ದೆ ಸುವಿಯ.
ಬೆಲಬಾಗಿ ಬೆಲ್ಲ ಬಿಡುತ್ತಿದ್ದೆ ಸುವಿಯ.
ಬೆನಬಾಗಿ ಬಿಲ್ಲ ಬಿಡತಿದ್ದೆ ಸುವಿಯ.
ಬೆಲಬಾಗಿ ಬೆಲ್ಲ ಬಿಡುತ್ತಿದ್ದೆ ಸುವಿಯ.
ಬೆನಬಾಗಿ ಬಿಲ್ಲ ಬಿಡತಿದ್ದೆ ಸೂಜಾಣೆ ಶೀಗಕ ಬೆನ್ನ ಶಣದಳೆ ಸುವಿಯ.
ಸಿಗಕ ಬೆನ್ನ ಶಣದಳೆ ಸುವಿಯ.
ಸಿಗಕ ಬೆನ್ನ ಶಣದಳೆ ಸುವಿಯ.
ಸಿಗಕ ಬೆನ್ನ ಶಣದಳೆ ಸುವಿಯ.
ಚಿಡಿ ಚಿಡಿ ಅನ್ನುತ್ತ ಬೆರಳುನೇ ಎಡವುತ್ತ ಓದಳ ಸೀಗಕ್ಕನ ಅರಮನೆಗೆ ಸುವಿಯ.
ಓದಳ ಸೀಗಕ್ಕನ ಅರಮನೆಗೆ ಸುವಿಯ.
ಓದಳ ಸೀಗಕ್ಕನ ಅರಮನೆಗೆ ಸುವಿಯ.
ಓದಳ ಸೀಗಕ್ಕನ ಅರಮನೆಗೆ ಸುವಿಯ.
ಎಂದು ಬರುದಳು ಹಿಂದೇನೋ ಬಂದಮ್ಮ ಪುಂಡರೀಕಾಕಿ ಸಣ ಮಂಚ ಸುವಿಯ.
ಪುಂಡರೀಕಾಕಿ ಸಣ ಮಂಚ ಸುವಿಯ.
ಪುಂಡರೀಕಾಕಿ ಸಣ ಮಂಚ ಸುವಿಯ.
ಪುಂಡರೀಕಾಕಿ ಸಣ ಮಂಚ ಸುವಿಯ.
ಕೂರಕ್ಕೆ ಬಂದಿಲ್ಲ ನಿಲ್ಲಕ್ಕೆ ಬಂದಿಲ್ಲ ನನ್ನ ರಾಯರ ಬೆನ್ನೇಕೆ ಶಣ ಕಂಡೆ ಸುವಿಯ.
ರಾಯರ ಬೆನ್ನ ಶಣ ಶಣ ಕಂದೆ ಸುವಿಯ.
ರಾಯರ ಬೆನ್ನೇಕೆ ಶಣದಮ್ಮ ಸುವಿಯ.
ಬೆನ್ನಕ್ಕೆ ಶಣ ಕಂದೆ ಸುವಿಯ.
ಅಯ್ಯೋ ಆಚರವೇ ಅಯ್ಯೋ ಆಣೆ ಬರವೇ ನಿನ್ನ ಗಂಡ ನನಗೆ ಹಿರಿಯಣ್ಣ ಸುವಿಯ.
ಗಂಡ ನನಗೆ ಹಿರಿಯಣ್ಣ ಸುವಿಯ.
ನಿನ್ನ ಗಂಡ ನನಗೆ ಹಿರಿಯಣ್ಣ ಸುವಿಯ.
ಗಂಡ ನನಗೆ ಹಿರಿಯಣ್ಣ ಸುವಿಯೋ.
ನಿನ್ನ ಗಂಡ ನನಗೆ ಹಿರಿಯಣ್ಣ ಆಗಬೇಕು, ಬೆನ್ನ ನಾನಿನ್ನ ಶಣಿನಿಲ್ಲ ಸುವಿಯ.
ನಾನೇನ ಶರಣೆನಿಲ್ಲ ಸುವಿಯೋ.
ಬೆನ್ನ ನಾನೇನೋ ಶಣಿನಿಲ್ಲ ಸುವಿಯ.
ನಾನೇನೋ ಶರಣೆನಿಲ್ಲ ಸುವಿಯೋ.
ಶಿಡಿ ಶಿಡಿ ಅನ್ನುತ್ತ ಬೆರಳನ್ನೇ ಎಡವುತ್ತಳ ಬಂದಳೆ ತನ್ನ ಅರಮನೆಗೆ ಸುವಿಯ.
ಬಂದಳೆ ತನ್ನ ಅರಮನೆಗೆ ಸುವಿಯೋ.
ಬಂದಳೆ ತನ್ನ ಅರಮನೆಗೆ ಸುವಿಯ.
ಬಂದಳೆ ತನ್ನ ಅರಮನೆಗೆ ಸುವಿಯೋ.
ಶಾವೆ ಕುಟ್ಟಾಳೆ ಶಾವೆ ಒಟ್ಟರಿವಳೆ ಮಂಚದ ಮೇಲೆ ಮನಿಗೆಳೆ ಸುವಿಯ.
ಮಂಚದ ಮೇಲೆ ಮನೆಗೆ ಒಳೆ ಸುವಿಯೋ.
ಮಂಚದ ಮೇಲೆ ಮನಿಗೆಳೆ ಸುವಿಯ.
ಮಂಚದ ಮೇಲೆ ಮನೆಗೆ ಒಳೆ ಸುವಿಯೋ.
ಮಂಚದ ಮೇಲೆ ಕರಿಯ ತಿಂಗಳಲ್ಲಿ ಬಿಳಿಯ ಕೇಜಿಗು ನೆರೆ ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕೊಳಲಿಗೆ ಹೋಗಿ ಬಳಲಿ ಬಾಯರಿ ಬಂದೆ ಕುಡಿಯಕು ನೀರ್ ಕೋಡೆ ಮನಿ ಬಲೆ ಸುವಿಯ.
ನೀರ್ ಕೋಡೆ ಮನಿ ಬಲೆ ಸುವಿಯೋ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯೋ.
ನೆನ್ನೆ ತಂದ ನೀರು ಮೊನ್ನೆ ಕೊಟ್ಟಿದು ಬತ್ತ ನಿಮ್ಮ ತಾರ ಬರೋ ದರಿರಯ ಸುವಿಯ.
ನಿಮ್ಮಂತಾರ ಬರೋ ದ್ವಾರಿರಾಯ ಸುವಿಯೋ.
ನಿಮ್ಮ ತಾರ ಬರೋ ದರಿರಯ ಸುವಿಯ.
ನಿಮ್ಮಂತಾರ ಬರೋ ಧ್ವನಿರಾಯ ಸುವಿಯೋ.
ನಿಮ್ಮ ತಾರ ಬರೋ ದರಿರಾಯ ಕುಟ್ಟಾಡಿ ನೆನ್ನಿಂದ ನೀರ ತರಲಿಲ್ಲ ಸುವಿಯ.
ನಿನ್ನಿಂದ ನೀರ ತರಲಿಲ್ಲ ಸುವಿಯೋ.
ನೆನ್ನಿಂದ ನೀರ ತರಲಿಲ್ಲ ಸುವಿಯ.
ನಿನ್ನಿಂದ ನೀರ ತರಲಿಲ್ಲ ಸುವಿಯೋ.
ಕರಿಯ ತಿಂಗಳಲ್ಲಿ ಬಿಳಿಯ ಕೇಜಿಗು ನೆರೆ ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ
ಕೊಳಲಿಗೆ ಹೋಗಿ ಬಳಲಿ ಬಾಯರಿ ಬಂದೆ ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯ.
ನೀರ್ ಕೋಡೆ ಮನಿ ಬಲೆ ಸುವಿಯೋ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯೋ.
ನೆನ್ನೆ ತಂದ ನೀರು ಮೊನ್ನೆ ಕೋಟಿದು ಬತ್ತ ನಿಮ್ಮ ತಾರ ಬರೋ ದರಿರಯ ಸುವಿಯ.
ನಿಮ್ಮಂತಾರ ಬರೋ ರಯ ಸುವಿಯೋ.
ನಿಮ್ಮಂತಾರೊಬ್ಬರು ದರಿರಯ ಸುವಿಯ.
ನಿಮ್ಮಂತಾರೊಬ್ಬರು ದೊರಿರಯ ಸುವಿಯೋ.
ನಿಮ್ಮಂತಾರೊಬ್ಬರು ದರಿರರ ಕುಟ್ಟಡಿ ನೆನ್ನಿಂದ ನೀರ ತರಲಿಲ್ಲ ಸುವಿಯ.
ನಿನ್ನಿಂದ ನೀರ ತರಲಿಲ್ಲ ಸುವಿಯೋ.
ನೆನ್ನಿಂದ ನೀರ ತರಲಿಲ್ಲ ಸುವಿಯ.
ನಿನ್ನಿಂದ ನೀರ ತರಲಿಲ್ಲ ಸುವಿಯೋ.
ನಾನು ತಂದಾಗ ನೀನು ಸಣ್ಣವಳಲ್ಲೇ ಇದೆವೆಲಿ ಕಲಿತೆ ವಾಸ ಮಾತ ಸುವಿಯ.
ಇದೆಲ್ಲಿ ಕಲಿತೆ ಹೊಸ ಮತ ಸುವಿಯೋ.
ಇದೆವೆಲಿ ಕಲಿತೆ ವಾಸ ಮಾತ ಸುವಿಯ.
ಇದೆಲ್ಲಿ ಕಲಿತೆ ಹೊಸ ಮತ ಸುವಿಯೋ.
ಹುಟ್ಟಿದ ಮಲ್ಲಿಗೆ ಹುಟ್ಟಿದಂಗೆ ಇದ್ದತೆ, ಚಪ್ಪರಕ್ಕೆ ಚಿಲ್ಲ ಒಡದತೆ ಸುವಿಯ.
ಚಪರಕೆ ಚಿಲ್ಲ ಒಡದತೆ ಸುವಿಯೋ.
ಚಪ್ಪರಕ್ಕೆ ಚಿಲ್ಲ ಒಡದೋತ ಸುವಿಯ.
ಚಪರಕೆ ಚಿಲ್ಲ ಒಡದತೆ ಸುವಿಯೋ.
ಕರಿಯ ತಿಂಗಳಲ್ಲಿ ಬಿಳಿಯ ಕೇಜಿಗುನೆರೆ ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕೊಳಲಿಗೆ ಹೋಗಿ ಬಳಲಿ ಬಾಯರಿ ಬಂದೆ, ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯೋ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯೋ.
ನೆನ್ನೆ ತಂದ ನೀರು ಮೊನ್ನೆ ಕೋಟಿದು ಬತ್ತ, ನಿಮ್ಮಂತಾರ ಬರೋ ದರಿರಯ ಸುವಿಯ.
ನಿಮ್ಮಂತಾರೊಬ್ಬರು ದೊರಿರಯ ಸುವಿಯೋ.
ನಿಮ್ಮಂತಾರ ಬರೋ ದರಿರಯ ಸುವಿಯ.
ನಿಮ್ಮಂತಾರೊಬ್ಬರು ದೊರಿರಯ ಸುವಿಯೋ.
ನಿಮ್ಮಂತಾರ ಬರೋ ದರಿರರ ಕುಟ್ಟಾಡಿ ನೆನ್ನಿಂದ ನೀರ ತರಲಿಲ್ಲ ಸುವಿಯ.
ನಿನ್ನಿಂದ ನೀರ ತರಲಿಲ್ಲ ಸುವಿಯೋ.
ನೆನ್ನಿಂದ ನೀರ ತರಲಿಲ್ಲ ಸುವಿಯ.
ನಿನ್ನಿಂದ ನೀರ ತರಲಿಲ್ಲ ಸುವಿಯೋ.
ನಾನು ತಂದಾಗ ನೀನು ಚಿಕ್ಕವಳಲ್ಲೇ ಇದೆವೆಲಿ ಕಲಿತೆ ಹೊಸ ಮಾತ ಸುವಿಯ.
ಇದೆಲ್ಲಿ ಕಲಿತೆ ಹೊಸ ಮತ ಸುವಿಯೋ.
ಇದೆವೆಲಿ ಕಲಿತೆ ಹೊಸ ಮಾತ ಸುವಿಯ.
ಇದೆಲ್ಲಿ ಕಲಿತೆ ಹೊಸ ಮತ ಸುವಿಯೋ.
ಹುಟ್ಟಿದ ಮಲ್ಲಿಗೆ ಹುಟ್ಟಿದಂಗೆ ಇದ್ದತೆ, ಚಪರಕ್ಕೆ ಚಿಲ್ಲ ಒಡದೋತೆ ಸುವಿಯ.
ಚಪರಕೆ ಚಿಲ್ಲ ಒಡದೊತೆ ಸುವಿಯೋ.
ಚಪರಕ್ಕೆ ಚಿಲ್ಲ ಒಡದೋತೆ ಸುವಿಯ.
ಚಪರಕೆ ಚಿಲ್ಲ ಒಡದೊತೆ ಸುವಿಯೋ.
ಬಲಗೈ ಬಾಸೆ ಕೊಡೆ ಎಡಗೈ ನಂಬಿಕೆ ಕೊಡೆ, ನಂಬಿಸಿ ಕೊಡೆ ಬಲಗೈಯ ಸುವಿಯ.
ನಂಬಿಸಿ ಕೋಡೆ ಬಲಗೈಯ ಸುವಿಯೋ.
ನಂಬಿಸಿ ಕೊಡೆ ಬಲಗೈಯ ಸುವಿಯ.
ನಂಬಿಸಿ ಕೋಡೆ ಬಲಗೈಯ ಸುವಿಯೋ.
ಬಲಗೈ ಬಾಸೆ ಕೊಡುವಕೆ ಎಡಗೈ ನಂಬಿಕೆ ಕೊಡೋಕೆ, ಕಲ್ಲಣ ಕಟ್ಟೆಯಲ್ಲಿ ಮದಿವಾಗಿ ಸುವಿಯ.
ಕಣಕಾಟಲ್ಲಿ ಮದಿವಾಗಿ ಸುವಿಯೋ.
ಕಲ್ಲಣ ಕಟ್ಟೆಯಲ್ಲಿ ಮದಿವಾಗಿ ಸುವಿಯ.
ಕಣಕಾಟಲ್ಲಿ ಮದಿವಾಗಿ ಸುವಿಯೋ.
ಕಲ್ಲಣ ಕಟ್ಟೆಯಲ್ಲಿ ಮದುವಾಗಿ ಬಂದಳಿಗೆ ನಂಬಿಕೆ ಕರಾಯ ಬಲಗೈಯ ಸುವಿಯ.
ನಂಬಿಕೆ ಕರಾಯ ಬಲಗೈ ಸುವಿಯೋ.
ನಂಬಿಕೆ ಕರಾಯ ಬಲಗೈಯ ಸುವಿಯ.
ನಂಬಿಕೆ ಕರಾಯ ಬಲಗೈ ಸುವಿಯೋ.
ಕರಿಯ ತಿಂಗಳಲ್ಲಿ ಬಿಳಿಯ ಕೇಜಿಗುನೆರೆ ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಬಳಲಿಗೆ ಹೋಗಿ ಬಳಲಿದೆ ಸುವಿಯೋ.
ಕೊಳಲಿಗೆ ಹೋಗಿ ಬಳಲಿದೆ ಸುವಿಯ.
ಕಳಿಗೆ ಹೋಗಿ ಬಳಲಿದೆ ಸುವಿಯೋ.
ಕೊಳಲಿಗೆ ಹೋಗಿ ಬಳಲಿ ಬಾಯರಿ ಬಂದೆ ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯ.
ಕುಡಿಯಕ ನೀರ್ ಕೋಡೆ ಮನೆ ಬಲೆ ಸುವಿಯೋ.
ಕುಡಿಯಕ ನೀರ್ ಕೋಡೆ ಮನಿ ಬಲೆ ಸುವಿಯ.
ಕುಡಿಯಕ ನೀರ್ ಕೋಡೆ ಮನೆ ಬಲೆ ಸುವಿಯೋ.